ಏನು ಒಬ್ಬ ಭ್ರಷ್ಟ EO ಸರ್ವೇಶ್ನ ಅಮಾನತ್ ಮಾಡಬೇಕು ಅಂತ ನಾವು ನಿರಂತರ 16ನೇ ದಿವಸ ಹೋರಾಟಕ್ಕೆ ಕಾಲಿಟ್ಟಿದ್ದೀವಿ. 15 ದಿವಸದಿಂದ 14 ದಿವಸದಿಂದ ಸ್ವಲ್ಪ ಬಿಸಿ ಮುಟ್ತು. ಇನ್ನ ನಾವು ಅಂದ್ಕೊಂಡಿದ್ದು ಸಾಧಿಸಿಲ್ಲ ಅಂತ ನಮ್ಗೆ ಒಂದು ಕಡೆ ಬೇಸರವಿದೆ. ಆದರೆ ಎಲ್ಲೋ ಒಂದ್ ಕಡೆ ರಾಜ್ಯ ನಾಯಕರು ಮತ್ತೆ ರಾಜ್ಯ ಸಮಿತಿ, ಜಿಲ್ಲಾ ಸಮಿತಿ ಕೆಲವರು ನಮ್ಮ ಜೊತೆಯಲ್ಲಿರೋರು ಬೆಂಗಳೂರಿಗೆ ಹೋಗ್ಬಿಟ್ಟು ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹತ್ರ ಮಾತಾಡಿ, CS ಹತ್ರ ಮಾತಾಡಿ, ಇದಕ್ಕೆ ಒಂದು ಹಂತ ತನಕಕ್ಕೆ ಮಾತಾಡಿದ್ದಾರೆ. ಆ ಕಡೆಯಿಂದಾನು ಒಂದು ವರ್ಕ್ ನಡೀತಾ ಇದೆ. CEOನು ಹತ್ರ ನಿನ್ನೆ ಹೋಗಿ ಭೇಟಿ ಮಾಡ್ಕೊಂಡು ರಾಜನಾಯಕರು ಮತ್ತೆ ಇಲ್ಲಿಗೆ ಬಂದಿದ್ರು. ಅವರು ನಮ್ಗೆ ಏನ್ ಹೇಳ್ಬೇಕು ನಮ್ಗೊಂದು ಕಿವಿ ಮಾತು ಹೇಳ್ಬಿಟ್ಟು ಹೋಗಿದ್ದಾರೆ. ಇದು ಮುಗಿದ ತಕ್ಷಣ ರಾಜ್ಯ ಸಮಿತಿಯಲ್ಲಿ ರಾಜ್ಯದಲ್ಲಿ ಕೂತ್ಕೊಂಡು ಪ್ರಿಯಾಂಕ್ ಖರ್ಗೆ ಅಂಡ್ CS ಹತ್ರ ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೆ ಆತನ ಸಸ್ಪೆಂಡ್ ಮಾಡೋಕೆ ಯಾವ್ಯಾವ ರೀತಿಯಲ್ಲಿ ನಮ್ಮ ಹತ್ರ ಇರೋ ದಾಖಲಾತಿನ ತಗೊಂಡ್ ಬನ್ನಿ ಅಂತ ಹೇಳಿದ್ದಾರೆ. ನಾವು ಅಲ್ಲಿಗೆ ಹೋಗ್ಬಿಟ್ಟು ಇನ್ನ ಹೋರಾಟವನ್ನು ಮಾಡ್ತೀವಿ, ಇಲ್ಲೇ ಕೂತ್ಕೊಂಡು ಮಾಡೋಕ್ಕಾಗಲ್ಲ. ಅದೇ ರೀತಿ ನಮ್ಮ ತಾಲೂಕಿನ ಶಾಸಕರು 2 ಸರ್ತಿ ಬಂದಿದ್ರು. ಒಂದ್ ಸರ್ತಿ ಬರಕ್ ಹೇಳಿದ್ರು, ನಾನೇ ಬೇಡ ಅಂತ ಹೇಳ್ದೆ. ಎರಡನೇ ಸರ್ತಿ ಬಂದು ನಿಮ್ಗೊಂದು ಸಿಹಿ ಸುದ್ದಿ ಅದನ್ನ ಟ್ರಾನ್ಸ್ಫರ್ ಮಾಡಿಸಿದ್ದಾರೆ. ಇಲ್ಲಿ ಫುಲ್ಲು ತೃಪ್ತಿ ಇಲ್ಲದೆ ಇದ್ರು ಅಲ್ಪ ಸ್ವಲ್ಪ ತೃಪ್ತಿ ಇದೆ. ಇನ್ನ ಆಗ್ಬೇಕಾಗಿರೋ ಜಾಸ್ತಿ ಇರೋದ್ರಿಂದ ನಾನು ಅದಕ್ಕೆ CS ಅವ್ರ ಸಹ ನಮ್ಮ DS ಸಾಹೇಬ್ರನ್ನ ಪದೇ ಪದೇ ಈ ಒಂದು ಮಾಧ್ಯಮದ ಮುಖಾಂತರ ನಿಮ್ಮನ್ನು ಕೇಳ್ಕೊಡ್ತೀವಿ ಸರ್, ತಾವು ಬಂದಿರೋದಕ್ಕೆ ಗೌರವ. ಯಾಕಂದ್ರೆ 6ನೇ ಸರ್ತಿ ಬಂದಿದ್ದೀರಾ, ಎಷ್ಟ್ ಸರ್ತಿ ಬಂದ್ರು ಎಲ್ಲೋ ಒಂದ್ ಕಡೆ ನಮ್ಗೆ ಸಂಪೂರ್ಣ ತೃಪ್ತಿ ಆಗಿಲ್ಲ, ಇನ್ನು ನಮ್ಗೆ ತೃಪ್ತಿ ಆಗಿಲ್ಲ. ಸದ್ಯಕ್ಕೆ ಅವನ್ನ ವರ್ಗಾವಣೆ ಮಾಡಿದ್ದೀರಾ, ಆಯ್ತು. ಮುಂದಿನ ತನಿಖೆ ಆದ್ರೂ ನಿಷ್ಠೆಯಿಂದ ನಡೆದು ಆದ್ಮೇಲೆ ಶಿಸ್ತು ಕ್ರಮ ಆಗ್ಬೇಕು. ಅಷ್ಟು ತನಕ ನಾವು ಬಿಡಲ್ಲ. ನೀವು ಇದನ್ನು ದಯವಿಟ್ಟು ಇದು ನಿಮ್ಮ ಸಮಸ್ಯೆ ಅಂತ ಕೈ ತಗೊಂಡು ನೀವು ಮಾಡ್ಬೇಕಾಗತ್ತೆ. ನೆಕ್ಸ್ಟ್ ನಾವು ಒಂದು ವಾರ ಆದ್ಮೇಲೆ ನಾಗರಾಜನ್ ಅವರು ಎಲ್ಲ ಮುಗಿದುಕೊಂಡು ಬಂದ್ಮೇಲೆ CS ನಿಮ್ಮ CEO ಜಿಲ್ಲಾ ಸಮಿತಿಯಿಂದ CEO ಅಂದ್ರೆ ನೀವು ನಮ್ಮ ತಾಲೂಕಿನ ಬಾಡಿ ಏನು ನಮ್ಗೆ ಇಷ್ಟು ದಿನ ನಮ್ಮ ಜೊತೆ ರಾತ್ರಿ ಆಗಲು ಸಹಕಾರ ಕೊಟ್ಟಂತ ಎಲ್ಲರೂ ನಾವು ಬರ್ತೀವಿ, ಕೂತ್ಕೊಂಡು ಚರ್ಚೆ ಮಾಡಿ ಇದಕ್ಕೊಂದು ಹಂತ ಆಡ್ಬೇಕಾಗಿದೆ. ಏನು ಮೀಟಿಂಗ್ ಮಾಡಿಸ್ಬೇಕಾಗಿರೋ ಜವಾಬ್ದಾರಿ ತಮ್ಮದಾಗಿರುತ್ತೆ.
ಮೀಟಿಂಗ್ ಮಾಡ್ಸೋಣ.
ಅದೇ ರೀತಿ ನೀವು ಬಂದಿದ್ದಕ್ಕೆ ನಿಮಗೂ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಯಾಕಂದ್ರೆ ಇನ್ನ ಮಾತಾಡೋದು ಜಾಸ್ತಿ ಇದೆ, ಇಲ್ಲಿ ಮುಗ್ದಿಲ್ಲ, ಇದು ಆರಂಭ ಅಂತ ಅಲ್ಲ. ಇಲ್ಲಿಂದ ಬೆಂಗಳೂರವರೆಗೂ ಇನ್ನು ಹೋರಾಟ ನಡೆಯುತ್ತೆ ಅಂತ ಹೇಳ್ತೀನಿ. ಇಲ್ಲಿಂದ ನಮ್ಮನ್ನ ಎಕ್ಸ್ಪೆಕ್ಟ್ ಖುಷಿ ಪಟ್ರೆ ಈ ಪೆಂಡಲ್ ಸೀದಾ ನಿಮ್ ಜಿಲ್ಲಾ ಪಂಚಾಯತ್ ಹತ್ರ ಬರುತ್ತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಆದ್ಮೇಲೆ ಶಿಕ್ಷೆ ಆಗಿಲ್ಲ ಅಂದ್ರೆ ಈ ಪೆಂಡಲ್ ಜಿಲ್ಲಾ ಪಂಚಾಯತ್ ಹತ್ರ ಬರಕ್ಕೆ ಇದಾಗತ್ತೆ. ಆಗ್ಬೋದಾ ಸರ್?
ನಿನ್ನೆ ಶಾಸಕರೇ ಸ್ವತಃ ಮಾತಾಡಿದ್ದಾರೆ. PDOಗಳ ಜೊತೆಯಲ್ಲಿ ಇಟ್ಕೊಂಡೆ ಇವತ್ತು EO ಅವ್ರ ಬಗ್ಗೆ ನಿನ್ನೆ ಮಾತಾಡಿದ್ದಾರೆ. ಅವ್ರ ವಿಚಾರವಾಗಿ ಮಾತಾಡಿದ್ದಾರೆ ಆಲ್ರೆಡಿ ಕೂಡ ನಿನ್ನೆ ಕೂಡ.
ಅದ್ರ ಬಗ್ಗೆ ನೀವು ನಿಮ್ಮ ಹೋರಾಟಕ್ಕೆ ಬೆಂಬಲವಾಗಿ ನಿಂತಿದ್ದಾರೆ.
ನಾವೇನ್ ಹೇಳಕ್ಕಾಗಲ್ಲ, ಧನ್ಯವಾದಗಳು ಹೇಳ್ತೀವಿ ಅಷ್ಟೇ. ಯಾಕಂದ್ರೆ ಈ ಕೆಲಸ ಅವ್ರು ಯಾವಾಗೋ ಮಾಡ್ಬೇಕಾಗಿದ್ದು, ಯಾಕೆ ಅವ್ರು ಮಾಡಿಲ್ವೋ ನೀವು MLA ಸಾಹೇಬ್ನೇ ಕೇಳ್ಬೇಕು. ಯಾಕಂದ್ರೆ ಒಬ್ಬ ತಾಲೂಕಿನ ದನಿ ಅವರೇ ಕೂತ್ಕೊಂಡು CEO ಹತ್ರ ಕೂತ್ಕೊಂಡು 5 ನಿಮಿಷ ಸಸ್ಪೆಂಡ್ ಮಾಡ್ಬೋದಾಗಿತ್ತು. ಬಟ್ ಎಲ್ಲೋ ಒಂದ್ ಕಡೆ ಅವ್ರ ಎಲ್ಲೋ ಒಂದ್ ಕಡೆ ಸರ್ ನೀವು ಕ್ಲಾರಿಟಿ ಕೊಡಿ, ನಾನು ಕೊಟ್ಬಿಡ್ತೀನಿ.
ಈ ವಿಚಾರದಲ್ಲಿ ಶ್ರೀನಿವಾಸ್ ಅವರೇ, ಒಂದ್ ನಿಮಿಷ.
ನಮ್ಮ ತಾಲೂಕಿನ ಶಾಸಕರ ಬಗ್ಗೆ ನಾನು ಕ್ಲಾರಿಟಿ ಕೊಟ್ಬಿಡ್ತೀನಿ. ನಮ್ಮ ಶಾಸಕರು ಯಾವಾಗ ಮಾಡ್ಬೋದಾಗಿತ್ತು, ಎಲ್ಲೋ ಒಂದ್ ಕಡೆ ಅವರು ಒಕ್ಕಲಿಗ ಜನಾಂಗಕ್ಕೆ ಸೇರಿದವರು, ಪ್ರಭಾವಿಗಳು, ಹಣವಂತರು, ನೆಕ್ಸ್ಟ್ ಮತಗಳು ಬರಲ್ಲ ಅಂದ್ರೆ ಭಯ ಪಟ್ಟಿರ್ತಾನೆ ಪಾಪ.
ಅವರೇ ನಿನ್ನೆ ಅನೌನ್ಸ್ ಮಾಡಿದ್ರೆ ನಾನೇ ಸ್ವತಃ ಹೋರಾಟ ಕುತ್ಕೊಳ್ತೀನಿ ಅಂತ ಹೇಳಿದ್ದಾರೆ ನಿಮ್ಗೆ ಮಾಧ್ಯಮದ ಮುಂದೆ.
ಅಲ್ಲ, ಅದು ನೀವು ಅದಕ್ಕೆ ಅವ್ರು ಹೇಳಿದ್ದಾರೆ, ಎಲ್ಲೋ ಒಂದ್ ಕಡೆ ಇನ್ನ ಭಯ ಇರುತ್ತೆ ಅವ್ರಿಗೆ. ಇವತ್ತು ಬರ್ಬೇಕಾಗಿತ್ತು ಸ್ಥಳಕ್ಕೆ. ಈಗ ನಾವು ಒಂದು 16 ದಿವಸದಿಂದ ಕೂತಿದ್ದೀವಿ, ಅವ್ರ ಜನಾಂಗಕ್ಕೆ ಸೇರಿರೋರು ಏನಪ್ಪಾ SC ST ನೀವು ಇಷ್ಟದಿಂದ ಕೂತಿದ್ದೀರಾ, ಏ ಇದಪ್ಪ ನಾನು ಇದೀನಯ್ಯ ನಿಮ್ ಪರವಾಗಿ ಅಂತ ಒಂದು ಮಾತು ಹೇಳ್ಬಹುದಾಗಿತ್ತು. ಎಲ್ಲೋ ಒಂದ್ ಕಡೆ ಅವ್ರಿಗೂನು ಜನರಲ್ ಅವ್ನು ನೋಡಿದ್ರೆ ಭಯ ಸ್ವಾಮಿ, ನೆಕ್ಸ್ಟ್ ಮಾತ ಹಾಕಲ್ಲ ಅಂತ. ಅದು ಅವನ್ ಕೇಳಿ.
ಸರ್, ಮತ್ತೆ ನಿಮ್ಮ ಹೋರಾಟಕ್ಕೆ ಬಹಳಷ್ಟು ಪ್ರಗತಿಪರ ಸಂಘಟನೆಗಳು ಬಹಳ ಜನ ಬೆಂಬಲ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಅವ್ರಿಗೆ ಧನ್ಯವಾದಗಳು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಹೋರಾಟದಲ್ಲಿ ಪ್ರತಿಯೊಬ್ಬ, ಈಗ ಮೊನ್ನೆ ತಾನೇ ದಲಿತ ಸಂಘರ್ಷ ಸಮಿತಿ ಭೀಮವಾದವರು, ಅಂಬೇಡ್ಕರ್ ವಾದ ಯಾವ್ದು ಭೀಮವಾದನ, ಅಂಬೇಡ್ಕರ್ ವಾದವರು ಮಾಲೂರಲ್ಲೇನು ಒಂದು ತಹಸೀಲ್ದಾರ್ಗೆ ಮನವಿ ಕೊಡುವ ಮುಖಾಂತರ ಜಿಲ್ಲಾಧಿಕಾರಿಗೆ ತಲುಪಿಸಿದ್ದಾರೆ.
ಅಂಬೇಡ್ಕರ್.
ಹಾಗಾಗಿ ಅವ್ರಿಗೆ ಎಲ್ಲಾ ನಮ್ಮ ಹಿಂದೆ ಬಂದು ನಮ್ಗೆ ಸಹಕಾರ ಕೊಟ್ಟಂತ ಎಲ್ಲ ಬಂಧುಗಳಿಗೂ, ಸಂಘ ಪರಿವಾರದವ್ರಿಗೂ, ಮತ್ತೆ ರಾತ್ರಿ ಹಗಲು ನಮ್ಮ ಸಂಯೋಗ ಸಮಿತಿ ಹಾಗೂ ರೈತ ಮಿತ್ರರು ಏನ್ ನಮ್ಗೆ ರಾತ್ರಿ ಹಗಲು ನಮ್ಮ ಜೊತೆ ಇದ್ದಾರೆ, ಅವ್ರಿಗೂ ಈ ಹೋರಾಟದ ಸಣ್ಣ ಜಯ ಸಿಕ್ಕಿದೆ. ಇನ್ನು ಇಲ್ಲಿ ನಮ್ಗೆ ಇನ್ನ ಪೂರ್ತಿ ಜಯ ಸಿಕ್ಕಿಲ್ಲ ಅಂದ್ರೆ, ಆತನ ಮೇಲೆ ತಪ್ಪಿಸಿದ ಮೇಲೆ ನೆಕ್ಸ್ಟ್ ಶಿಕ್ಷೆ ಆಗಿಲ್ಲ ಅಂದ್ರೆ ನಾವು ಈ ಪೆಂಡಾಲ್ ಅನ್ನ ನಾವು ಸಾಹೇಬ್ರ ಗಮನಕ್ಕೆ ತರ್ತಾ ಇದೀವಿ. ಜಿಲ್ಲಾ ಪಂಚಾಯತಿ ಹತ್ರ ಈ ಧರಣಿಯನ್ನು ಮಾಡೋಕೆ ಮುಂದೆ ನಾವೆಲ್ಲ ತೀರ್ಮಾನ ತಗೊಂಡು.